ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯಾಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿಕಾವ್ಯದಲ್ಲಿ ವಿನತೆಯು ಕದ್ರುವಿಗೂ ಗರುಡನು ಸರ್ಪಗಳಿಗೂ ವಾಹನವಾಗಿ ಅವರನ್ನು ಹೊತ್ತುಕೊಂಡುದು. ಸೂರ್ಯನ ತಾಪದಿಂದ ಬೆಂದ ತನ್ನ ಮಕ್ಕಳನ್ನು ರಕ್ಷಿಸಲು ಕದ್ರುವು ಇಂದ್ರನನ್ನು ಸ್ತುತಿಸಿದುದು ಎಂಬ ಇಪ್ಪತ್ತ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಮಹಾಬಲವುಳ್ಳ ಗರುಡನು ವಿನತೆಯ ಬಳಿಗೆ ಬಂದನಲ್ಲವೇ? ಅವನು ಅಲ್ಲಿಗೆ ಬಂದ ಮೇಲೆ ಕದ್ರುವು ದಾಸಿಯಾದ ವಿನತೆಯನ್ನು ಒಮ್ಮೆ ತನ್ನ ಕೆಲಸಕ್ಕಾಗಿ ಕರೆದಳು. ಬಹಳ ನಮ್ರತೆಯಿಂದ ಬಂದು ನಿಂತ ಆ ವಿನತೆಯನ್ನು ನೋಡಿ ಕದ್ರುವು ಅವಳ ಮಗನಾದ ಗರುಡನು ಸಮೀಪದಲ್ಲಿದ್ದಾಗಲೇ ಹೀಗೆಂದು ಹೇಳುವಳು: ವಿನತೆ, ಸಮುದ್ರದ ನಡುವೆ ನಾಗಗಳಿಗೆಲ್ಲ ನಿವಾಸ ಸ್ಥಾನವಾದ ಒಂದು ಏಕಾಂತ ಸ್ಥಳವುಂಟು. ಅದು ಬಹಳ ರಮ್ಯವಾಗಿ ನೋಡುವುದಕ್ಕೆ ಆಸೆಯನ್ನುಂಟು ಮಾಡುವಂತಿರುವುದು. ಅಲ್ಲಿಗೆ ನನ್ನನ್ನು ಹೊತ್ತುಕೊಂಡು ಹೋಗಿಬಿಡು ಎಂದಳು. ಒಡನೆಯೇ ಗರುಡನ ತಾಯಿಯಾದ ವಿನತೆಯು ಸರ್ಪಮಾತೆಯಾದ ಕದ್ರುವನ್ನು ಹೊತ್ತುಕೊಂಡು ಹೊರಟಳು. ಗರುಡನು ಕೂಡ ತನ್ನ ತಾಯಿಯ ಆಜ್ಞೆಯಿಂದ ಸರ್ಪಗಳನ್ನೆಲ್ಲ ಹೊತ್ತುಕೊಂಡು ಅವಳ ಹಿಂದೆ ಹೊರಟನು. ಹೀಗೆ ಅವರಿಬ್ಬರು ಆಕಾಶ ಮಾರ್ಗದಿಂದ ಹೋಗುತ್ತಿರುವಾಗ ಗರುಡನು ತಾನು ಹೊತ್ತಿದ್ದ ಸೂರ್ಯಗಳೊಡ ಸರ್ಪಗಳೊಡನೆ ಸೂರ್ಯ ಬಿಂಬಕ್ಕೆ ಹತ್ತಿರವಾದನು. ಆಗ ಆ ಸೂರ್ಯ ಕಿರಣದ ತಾಪವನ್ನು ತಡೆಯಲಾರದೆ ಸರ್ಪಗಳೆಲ್ಲ ಬೆಂದು ಮೂರ್ಛೆ ಹೊಂದಿದವು. ಆಗ ಕದ್ರುವು ತನ್ನ ಮಕ್ಕಳ ದುಸ್ಥಿತಿಯನ್ನು ಕಂಡು ಭಯಾರ್ತಳಾಗಿ ಇಂದ್ರನನ್ನು ಸ್ತೋತ್ರ ಮಾಡುವಳು. ಓ ಸರ್ವದೇವೇಶ, ನಿನಗೆ ವಂದನವು. ಓ ಫಲಸೂದನ, ನಿನಗೆ ನಮಸ್ಕಾರವು. ನಮುಚಿ ಎಂಬ ದಾನವನನ್ನು ಸಂಹರಿಸಿದ ನಿನಗೆ ನಮಸ್ಕಾರವು. ಓ ಸಹಸ್ರಾಕ್ಷ ಶಚೀಪತಿ, ಸೂರ್ಯ ತಾಪದಿಂದ ಬೆಂದು ಹೋಗುತ್ತಿರುವ ಸರ್ಪಗಳನ್ನು ಜಲವರ್ಷದಿಂದ ಸೇಚಿಸಿ ಅವರನ್ನು ಅಪಾಯದಿಂದ ದಾಟಿಸು. ಓ ದೇವೋತ್ತಮ, ನಮ್ಮೆಲ್ಲರಿಗೂ ನೀನೇ ಮುಖ್ಯ ಗತಿ. ನಿನಗೆ ಅಪಾರವಾದ ಜಲವನ್ನು ಸೃಷ್ಟಿಸುವ ಶಕ್ತಿಯುಂಟು. ಮೇಘವೂ ನೀನೇ, ವಾಯುವೂ ನೀನೇ, ಅಗ್ನಿಯೂ ನೀನೇ, ಆಕಾಶದಲ್ಲಿ ಕಾಣುವ ಮಿಂಚುಗಳು ನೀನೇ, ಮೇಘ ಸಮೂಹಗಳನ್ನು ಆಕಾಶದಲ್ಲಿ ಹರಡುವವನು ನೀನೇ. ನೀನೇ ಮಹಾಮೇಘವೆಂದು ಕರೆಯಲ್ಪಡುವೆ. ಎಣೆಯಿಲ್ಲದ ಮತ್ತು ಭೀಕರವಾದ ವಜ್ರಾಯುಧವು ನೀನೇ, ಗುಡುಗುವ ಮೇಘವು ನೀನೇ, ಲೋಕಗಳನ್ನು ಸೃಷ್ಟಿಸತಕ್ಕವನು ಸಂಹರಿಸತಕ್ಕವನು ನೀನೇ. ನೀನು ಎಲ್ಲಿಯೂ ಪರಾಭವವನ್ನು ಹೊಂದದವನು. ನೀನೇ ಸಮಸ್ತ ಭೂತಗಳಲ್ಲಿರುವ ಶಕ್ತಿ ಸ್ವರೂಪನು. ಪ್ರಜಾನಿಧಿಯೆನಿಸಿದ ಸೂರ್ಯನು ನೀನೇ.
ಅದ್ಭುತವಾದ ಮಹಾಭೂತವು ನೀನೇ. ರಾಜನು ದೇವರಾಜನು ನೀನೇ. ನೀನೇ ವಿಷ್ಣು, ನೀನೇ ಇಂದ್ರನು, ನೀನೇ ದೇವನು, ನೀನೇ ಪರಮಗತಿ, ಸಮಸ್ತವು ನೀನೇ, ಅಮೃತವು ನೀನೇ, ಪೂಜ್ಯನಾದ ಚಂದ್ರನು ನೀನೇ. ಲವ ಕ್ಷಣ ಮುಹೂರ್ತ ತಿಥಿಗಳೆಂಬ ಕಾಲ ವಿಭಾಗಗಳೆಲ್ಲವೂ ನೀನೇ. ಶುಕ್ಲಪಕ್ಷ ಕೃಷ್ಣ ಪಕ್ಷಗಳು, ಕಲೆಗಳು, ಕಾಷ್ಟಗಳು, ತ್ರುಟಿ ಇವೆಲ್ಲವೂ ನೀನೇ. ಸಂವತ್ಸರಗಳು, ಋತುಗಳು, ಮಾಸಗಳು, ಹಗಲು ರಾತ್ರಿಗಳು ಇವೆಲ್ಲವೂ ನೀನೇ. ವನ ಪರ್ವತಗಳಿಂದ ಕೂಡಿದ ಭೂ ಭೂಮಿಯೂ ನೀನೇ. ಅಂಧಕಾರ ಸಹಿತವಾದ ಸಹಿತವಾಗಿ ಅಂಧಕಾರ ರಹಿತವಾಗಿ ಸೂರ್ಯನೊಡಗೂಡಿದ ಆಕಾಶವೂ ನೀನೇ. ತಿಮಿ ತಿಮಿಂಗಿಲಾದಿ ಜಲಚರಗಳಿಂದಲೂ ಮೀನು ಮೊಸಳೆಗಳಿಂದಲೂ ದೊಡ್ಡ ಅಲೆಗಳಿಂದಲೂ ಕೂಡಿದ ಮಹಾ ಸಮುದ್ರವು ನೀನೇ. ಜ್ಞಾನಿಗಳಾದ ಮಹರ್ಷಿಗಳಿಂದಲೂ ನಿನ್ನ ಕೀರ್ತಿಯು ಕೊಂಡಾಡಲ್ಪಡುವುದು. ಅವರಿಂದ ಆರಾಧಿಸಲ್ಪಡತಕ್ಕವನು ನೀನೇ. ಉಪಾಸಕರ ಕ್ಷೇಮಕ್ಕಾಗಿ ಯಜ್ಞಗಳಲ್ಲಿ ಸೋಮರಸವನ್ನು ಹವಿಸ್ಸುಗಳನ್ನು ಕೈಗೊಳ್ಳುವವನು ನೀನೇ. ನೀನು ಎಣೆಯಿಲ್ಲದ ಸೇನಾ ಸಮೂಹವುಳ್ಳವನು. ಈ ಲೋಕದಲ್ಲಿ ದ್ವಿಜರು ಫಲಾಪೇಕ್ಷೆಯಿಂದ ನಿನ್ನನ್ನು ಯಜ್ಞಗಳ ಮೂಲಕವಾಗಿ ಆರಾಧಿಸುವರು, ಮಂತ್ರಗಳಿಂದ ನಿನ್ನನ್ನು ಸ್ತುತಿಸುವರು. ಯಜ್ಞಶೀಲರಾದ ಬ್ರಾಹ್ಮಣರು ನಿನ್ನನ್ನು ಉದ್ದೇಶಿಸಿಯೇ ಸರ್ವ ಪ್ರಯತ್ನಗಳಿಂದ ವೇದ ವೇದಾಂಗಗಳನ್ನು ಅನುಸಂಧಾನ ಮಾಡುವರು ಎಂದಳು. ಇದು ಇಪ್ಪತ್ತ ಐದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.